ವೈರಿಗಳನ್ನು ಕುಂಭಗಳನ್ನು ಪುಡಿ ಪುಡಿ ಮಾಡುವ ಅಲಲಲಲಲಲ ದುಶ್ಯಾಸನವೆಂದು ಕರೆಯುವರಯ್ಯ ಸೇವಕ.
ದುಶ್ಯಾಸನ ಮಹಾರಾಜರು ವೀರ ಗದಾಧಾರಿ ದುಶ್ಯಾಸನ ಮಹಾರಾಜ, ದುಶ್ಯಾಸನ ಮಹಾರಾಜರಿಗೆ, ವೀರ ದುಶ್ಯಾಸನ ಮಹಾರಾಜರಿಗೆ. ಸ್ವಾಮಿ, ತಾವು ಬಂದ ಕಾರ್ಯವನ್ನು ಈ ಸಭೆಗೆ ತಿಳಿಸ್ಬಿಡಲ್ಲ ಮತ್ತೆ.
ಎಲೇ ಸೇವಕ, ಆ ದುಷ್ಟ ದುರುಳ ಭೀಮನ ಸಂಗಡ ಯುದ್ಧ ಮಾಡಲು ಕಾತುರನಾಗಿದ್ದೇನೆ. ಎಲೇ ಸೇವಕ, ಇಂದಿನ ಯುದ್ಧವು ಕ್ಷಿತಿಜದಲ್ಲಿಯೇ ಯಾರು ನೋಡಿರಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನ ಪರಾಕ್ರಮವನ್ನು ದೇವಾನು ದೇವತೆಗಳೇ ಬಂದು ಕಾಲು ನಿಂತು ನೋಡಲಿದ್ದಾರೆ. ಭಯಂಕರ ಭಯಂಕರ ಭಯಂಕರ
ರಣಭಯಂಕರ.
ಎನ್ನ ಒಡ ಹುಟ್ಟಿದವರ ಹತ ಮಾಡಿದ ಆ ದುಷ್ಟ ಭೀಮನ ಸಂಗಡ ಅಲ್ಲ ಅಲಲಲಲಲಲ ಯುದ್ಧ ಮಾಡಲು ಕಾತುರನಾಗಿದ್ದೇನೆ. ಆ ದುಷ್ಟ ದುರುಳ ಭೀಮನನ್ನು ಎತ್ತಗಡೆ ಎತ್ತಗಡೆ ಕರೆದುಕೊಳ್ಳ ಇಲ್ಲವೇ ನಾವೇ ಹತ್ತ ಕಡೆ ಹೋಗೋಣ.
ಈ ದುಶ್ಯಾಸನ
ಎತ್ತುವಂತವನಾಗು.
ಆ ದುಶ್ಯಾಸನ ಏನು ಇವರು, ಆ ಅರ್ಜುನ ಅದು ಭೀಮನ ಜೊತೆಗೆ ಯುದ್ಧ ಮಾಡಕ್ ಬಂದಾರಂತ ಮುಗಿತ್ರಿ ಇವ್ರ ಕತೆ.
ಅಲಲಲಲ, ಸುಮಾರು.
ಅಧಮ ದುಶ್ಯಾಸನನ್ನು ಹತ ಮಾಡಿ ರಕ್ತದಲ್ಲಿ ಮಾಲಿನ್ಯ ಮುಡಿಯನ್ನು ತೋಯಿಸಿ ಕಟ್ಟಿಸಿದರೆ ನೀವು ಅನ್ನಲೇಬೇಕು, ಬಪ್ಪರೆ ಭೀಮ ಬಪ್ಪರೆ ಭೀಮ ಎಂದು.
ಭೀಮ.
ಇಲ್ಲವಾದಲ್ಲಿ ಹೇಳಿರಿ, ಮೂಗಿಗೆ ಹಚ್ಚಲೇ ಸುಣ್ಣದ ನಾಮ ಸುಣ್ಣದ ನಾಮ ಸುಣ್ಣದ ನಾಮ. ಎಲೆಕ್ಷಾನತೆ ದುಶ್ಯಾಸನ ಇದ್ದಲ್ಲಿ ಹೋಗೋಣ, ರಥವನ್ನು ಮುನ್ನಡೆಸುವಂತವನಾಗು.
ಆಯ್ತು ದೇವ, ಸಿದ್ಧಪಡಿಸಿದ್ದೇನೆ, ಹೋಗೋಣ ಬನ್ನಿ.
ಅಲ ಅಲಲಲಲ ಶಬಾಷ್ ಹೋರಿ. ಅಲ ಅಲಲಲಲ ಶಬಾಷ್ ಹೋರಿ. ಹೋರಿ.